ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಅಪರೂಪದಲ್ಲಿ ಅಪರೂಪವೆನಿಸುವ ಮಹಿಳಾ ಸಾಧಕಿಯರ ಜೊತೆ ಅವರ ಸಾಧನೆಯ ಹಾದಿಯ ಅವಲೋಕನ ಹಾಗೂ ಮನದಾಳದ ಮಾತು.
ದಿಟ್ಟನಾರಿ ಸ್ಫೂರ್ತಿಗೆ ದಾರಿ.
ಧೈರ್ಯ ಮಾಡಿ ಓಡಿಸ್ಬೇಕ್ರಿ ಮೇಡಮ್ ಅವ್ರ. ಧೈರ್ಯನೇನ ಕಾರಣ ರೀ. ಧೈರ್ಯ ಇಲ್ದರ್ಕ ಏನು ಮಾಡೋಕ್ಕಾಗೋದಿಲ್ಲ ರೀ. ಉತ್ತರ ಕರ್ನಾಟಕ ಹುಲಿ ಹಾಕಿ ನೋಡಿ BMTC bus ಓಡಿಸ್ತಾಳು ಅಂತಾರ್ರಿ.
ಅವರನ್ನು ದೇವದಾಸಿಯ ಪದ್ಧತಿಗೆ ತಂದು ಅವರಿಗೆ ಒಂದೆರಡು ಮಕ್ಕಳಾಗೋವರೆಗೆ ಅವ್ರ ಜೊತೆಗೆ ಇದ್ಕೊಂಡು, ಒಂದೆರಡು ಮಕ್ಕಳಾದ ತಕ್ಷಣವೇ ಅವರಿಂದ ದೂರ ಹೋಗಿ.
ನಾನು ಬಾಡಿ ತೆಗಿಯೋಕೆ ಹೋಗೋದಿಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಮನೇಲಿ ಇರ್ತೀನಿ ಅಂದರೂ ಕೂಡ ಮನೆಯಿಂದ ಆಚೆ ಹೋಗಲೇಬೇಕು, ಊರಲ್ಲಿ ನಾವು ತಲೆ ಎತ್ಕೊಂಡು ಬದುಕೋಕ್ಕಾಗಲ್ಲ ನಿನ್ನಿಂದ ಅಂತೇಳಿ ಮನೆಯಿಂದ ಆಚೆ ಹಾಕ್ತಾರೆ.
ಟ್ಯೂಬ್ಯಾಕ್ಟಮಿ, ಹಿಸ್ಟಾಕ್ಟಮಿ ರೀ, ಎಂಡೋಸ್ಕೋಪಿ, ಸೆಸ್ಟೋಸ್ಕೋಪಿ ರೀ, ಸರ್ಕ್ಲಮ್ ಸಿಜ್ರಿನ್ ರೀ, A to Z ರೀ ನಾನು.
ಭ್ರೂಣ ಹತ್ಯೆಯ ಮಾಡಬ್ಯಾಡ್ರಿ ಯಾವತ್ತೂ, ವರದಕ್ಷಿಣೆ ಎಂಬ ಕೀಳು ಪದ್ಧತಿ ತೊಲಗಿಸಿರಿ ಯಾವತ್ತೂ, ದುಷ್ಟ ಕಾಮುಕರಿಗೆ ಬುದ್ಧಿ ಕಲಿಸಿ ಶಿಷ್ಟರಾಗಿಸಿರಿ ಯಾವತ್ತೂ.
ವೀಕ್ಷಿಸಿ ಇದೇ ಶುಕ್ರವಾರ ಬೆಳಗ್ಗೆ 9ರಿಂದ ನಿಮ್ಮ Chandana ವಾಹಿನಿಯಲ್ಲಿ ದಿಟ್ಟನಾರಿ ಸ್ಫೂರ್ತಿಗೆ ದಾರಿ.